ಮುಂದೆ ನಿಂತ್ರು ನೂರು ಕಣ್ಣು, ಜಗ್ಗೋದಿಲ್ಲ ಇವರಾಜನು. ಇವನ ಹೆಸರೇನೆ ರೆವಲ್ಯೂಷನ್ನು.
ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ರವರು ಮತ್ತು ಡಿಕೆ ಸುರೇಶ್ ರವರು ಹಾಗೂ ಸುಬ್ರಹ್ಮಣ್ಯಪುರ ಗ್ರಾಮಸ್ಥರ ಆಶೀರ್ವಾದಗಳೊಂದಿಗೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಸುಬ್ರಹ್ಮಣ್ಯಪುರ ವಾರ್ಡ್ ನಂಬರ್ 51ರ ಕಾಂಗ್ರೆಸ್ ಆಕಾಂಕ್ಷಿಯಾಗಿ ಇಂದು ಕೆಪಿಸಿಸಿ ಕಚೇರಿಯಲ್ಲಿ ಸಹಸ್ರಾರು ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ಸಿನ ಹಿರಿಯ ಮುಖಂಡರುಗಳೊಂದಿಗೆ ಹಿಂದುಳಿದ ವರ್ಗದ ರಾಜ್ಯ ಕಾರ್ಯದರ್ಶಿ ಡಿ.ಎಂ ಹೇಮಂತ್ ಕುಮಾರ್ ಯಾದವ್ ರವರು ಅರ್ಜಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ಡಿಸಿ ಚಂದ್ರಶೇಖರ್ ರವರು, ಚಿಕ್ಕಬಳ್ಳಾಪುರ ಶಾಸಕರಾದ ಪ್ರದೀಪ್ ಈಶ್ವರ್ ರವರು, ಎಐಸಿಸಿ ಅಭಿಷೇಕ್ ದತ್ ರವರು, ಪಂಚ ಗ್ಯಾರಂಟಿ ಅಧ್ಯಕ್ಷರಾದ ಜಿ ಕೃಷ್ಣಪ್ಪ ರವರು, ಕಾಂಗ್ರೆಸ್ ಹಿರಿಯ ಮುಖಂಡರಾದ ರಾಮಚಂದ್ರಪ್ಪ ರವರು, ಮಾಜಿ ಮೇಯರ್ ಹುಚ್ಚಪ್ಪ ರವರು ಡಿ.ಎಂ ಹೇಮಂತ್ ಕುಮಾರ್ ರವರಿಗೆ ಶುಭಾಶಯ ಕೋರಿದರು. ಹಾಗೂ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ಜಯಶ್ರೀ ರವರು, ಉತ್ತರಹಳ್ಳಿ ಕಾಂಗ್ರೆಸ್ ಮುಖಂಡರಾದ ಕೆಪಿ ಕೃಷ್ಣಮೂರ್ತಿರವರು, ಐಎನ್ಟಿಯುಸಿ ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಮಾಣಿಕ್ಯ ರೆಡ್ಡಿರವರು, ಒಬಿಸಿ ಮುಖಂಡರು, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಆದಿಕೇಶವರವರು, ಕಾಂಗ್ರೆಸ್ ಹಿರಿಯ ಮಹಿಳಾ ಮುಖಂಡರಾದ ಇಂದ್ರಮ್ಮರವರು ಹಾಗೂ ಇನ್ನು ಅನೇಕ ನೂರಾರು ಕಾರ್ಯಕರ್ತರು ಪಾಲ್ಗೊಂಡು ಡಿ.ಎಂ ಹೇಮಂತ್ ಕುಮಾರ್ ರವರ ಕೈ ಬಲಪಡಿಸಿದರು.
ಎಲ್ಲ ಕಂಗೊಳಿಸೋ ಭಗವದ್ಗೀತೆ, ಇವ ಪೂಜಿಸೋ ದೇವ್ರು ಆ ತಾಯಿ.
ನಮ್ಮಣ್ಣ ಡಿ.ಕೆ. ಸುರೇಶಣ್ಣವರ ಆದೇಶದ ಮೇರೆಗೆ ಇವತ್ತು ಸುಬ್ರಹ್ಮಣ್ಯಪುರ ವಾರ್ಡಲ್ಲಿ ರಿಸರ್ವೇಶನ್ ಆಗಿದೆ OBC. ಅಲ್ಲಿ ಹೋಗಿ ಅಪ್ಲಿಕೇಶನ್ ಅರ್ಜಿ ಹಾಕುವಂತ ಅವ್ರ ಆದೇಶದ ಮೇರೆಗೆ ಇವತ್ತು ಬಂದು ಅರ್ಜಿ ಹಾಕಿದೀವಿ. ಅವ್ರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ. ಹಾಗೆ ಮೇಡಮ್ ಅವರು, ಜಯಶ್ರೀ ಮೇಡಮ್ ಅವರು ನಮ್ ತುಂಬಾ ದಿನದಿಂದ ಅವರು ನಮ್ಗೆ ತುಂಬಾ ಸಪೋರ್ಟ್ ಆಗಿ ನಿಂತ್ಕೊಂಡು ಪ್ರತಿಯೊಂದು ನಮ್ಮ ಆಗು ಹೋಗುಗಳನ್ನೆಲ್ಲ ನೋಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ನಮ್ಗೆ ಇದೇ ರೀತಿ ಸಪೋರ್ಟ್ ಮಾಡ್ಲಿ ಅಂತ ನಿಮ್ಮ ಈ ಮಾಧ್ಯಮದ ಮೂಲಕ ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ನಮ್ಮ ಸುಬ್ರಹ್ಮಣ್ಯಪುರ ವಾರ್ಡಿನ ಜನತೆಗೆ ಇವತ್ತು ಅವರು ನಮ್ಗೆ ನನ್ನ ಹೋರಾಟಗಳಾಗ್ಲಿ, ನಮ್ಮ ಪಕ್ಷದಿಂದ ಮಾಡ್ತಾ ಇರೋ 5 ಗ್ಯಾರಂಟಿ ಯೋಜನೆ ಮನೆ ಮನೆ ತಲುಪಕ್ಕೆ ನಾವು ಯಶಸ್ವಿಯಾಗಿದ್ದೀವಿ. ಅದನ್ನೆಲ್ಲ ನೋಡಿ ಅವರು ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಸುಬ್ರಹ್ಮಣ್ಯಪುರ ವಾರ್ಡಿನ ಜನತೆ ನನ್ಗೆ ತುಂಬಾ ಬೆನ್ನೆಲುಬಾಗಿ ನಿಂತಿದೆ. ಅದೇ ಆಶ್ವಾಸನೆ ಮೇಲೆ ನಾವು ಇವತ್ತು, ಅದೇ ನಂಬಿಕೆ ಮೇಲೆ ಇವತ್ತು ಬಂದು ಅರ್ಜಿ ಹಾಕಿದ್ದೀನಿ. ಮುಂದಿನ ದಿನಗಳಲ್ಲಿ ನಮ್ಗೊಂದು ಅವಕಾಶ ಕೊಟ್ಟು ಅವ್ರ ಋಣ ತೀರ್ಸೋ ಅವಕಾಶ ಸಿಗ್ಲಿ ಅಂತ ಈ ಮೂಲಕ ಮಾಧ್ಯಮದಲ್ಲಿ ಕೇಳ್ಕೊಂತ ಇದ್ದೀನಿ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಉತ್ತರಹಳ್ಳಿ ಬ್ಲಾಕ್ ಸುಬ್ರಹ್ಮಣ್ಯಪುರ ವಾರ್ಡ್ಗೆ ನಮ್ಮ ಹೇಮಂತ್ ಕುಮಾರ್ ಅವರು ಇವತ್ತು ಪಕ್ಷದಲ್ಲಿ ಒಂದು ಅರ್ಜಿ ಸಲ್ಲಿಸಿದ್ದಾರೆ. ನಮ್ಮ ಡಿ.ಕೆ. ಸುರೇಶ್ ಅವರ ಆಶೀರ್ವಾದದಲ್ಲಿ ಏನಾದ್ರೂ ನಾವುಗಳು ಗೆಲ್ಬೇಕು ಅಂತ ಹೇಳಿದ್ರೆ ಅವರ ಆಶೀರ್ವಾದ ಬೇಕು. ಮತ್ತೆ ಅವರ ಪರ್ಮಿಷನ್ ತಗೊಂಡು ಬಂದು ಇವತ್ತು ಇಲ್ಲಿ ಅರ್ಜಿ ಹಾಕಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ. ಯಾಕೆಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಯಾವಾಗ ಅಧಿಕಾರಕ್ಕೆ ಬರುತ್ತೆ ಅವಾಗೆಲ್ಲ ಬಡವ್ರ ಪರವಾಗಿ, ಮಹಿಳೆಯರ ಪರವಾಗಿ, ಕಾರ್ಮಿಕರ ಪರವಾಗಿ ಕೆಲಸ ಮಾಡಿದೆ. ಅದರಲ್ಲೂ ಈಗ ಮಹಿಳೆಯರು ಹೆಚ್ಚಿನ ಇದರಲ್ಲಿ ನಮ್ಮ 5 ಗ್ಯಾರಂಟಿಗಳನ್ನ ಪಡ್ಕೊಂಡಿದ್ದಾರೆ. ಖಂಡಿತ ಅವರೆಲ್ಲರೂ ನಮ್ಗೆ ಈ ಸಾರಿ GBA ಚುನಾವಣೆಯಲ್ಲಿ ನಮ್ಮೆಲ್ರಿಗೂ ನಮ್ಗೆ ಓಟ್ ಹಾಕ್ತಾರೆ ಅಂತ ಖಂಡಿತ ನಮ್ಗೆ ನಂಬಿಕೆ ಇದೆ. ಹಾಗಾಗಿ ನಮ್ಮ ಹೇಮಂತ್ ಕುಮಾರ್ ಅವರು ಗೆದ್ದು ಬರ್ಲಿ ಅಂತ ಈ ಮೂಲಕ ನಾನು ಅವ್ರಿಗೆ ಶುಭ ಕೋರ್ತೀನಿ. ಧನ್ಯವಾದಗಳು.